ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 3, ನಲಿಕಲಿ 1ನೇ ತರಗತಿ, ವಿಷಯ ಗಣಿತ, ಮಾದರಿ ಪ್ರಶ್ನೆ ಪತ್ರಿಕೆ 15 ಅಂಕಗಳಿಗೆ. ನಾನು ಶ್ರೀಮತಿ ಕಮಲಾ ರಮೇಶ್. ವಿಡಿಯೋದಲ್ಲಿ ಇಲ್ಲಿ ಕಾಣ್ಬೋದು ಪರಿವಿಡಿ. ಸೊ FA3, FA3 ಎರಡು ಪಾಠಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ಪಾಠಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳು ಇವನ್ನು ಗಮನದಲ್ಲಿ ಇಟ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಆಸಕ್ತಿದಾಯಕವಾಗಿರುತ್ತೆ. ವಿಡಿಯೋದಲ್ಲಿ ಕಾಣ್ತಿರೋ ಹಾಗೆ ರೂಪಣಾತ್ಮಕ ಮೌಲ್ಯಮಾಪನ 3, ಒಂದನೇ ನಲಿಕಲಿ, ಅಂಕ 15, ವಿಷಯ ಗಣಿತ. ಫಸ್ಟ್ ಮೇನ್ ಕ್ವೆಶನಲ್ಲಿ ಕಾಣ್ಬೋದು, ಎರಡು ಪ್ರಶ್ನೆಗಳಿದ್ದಾವೆ. ಒಂದು ಪ್ರಶ್ನೆಗೆ 2 ಅಂಕಗಳಂತೆ. ಇದು ಮೌಖಿಕ ಪ್ರಶ್ನೆಯಾಗಿರುತ್ತೆ. ಮಕ್ಕಳು ಯೋಚಿಸಿ ಉತ್ತರವನ್ನು ಕೊಡಬೇಕಾಗುತ್ತೆ. ಇದು ನಮ್ಮ ಪಠ್ಯಪುಸ್ತಕದಲ್ಲಿದೆ, ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ನಾನು. ಮೊದಲನೇ ಪ್ರಶ್ನೆ, ಗಿಡದಲ್ಲಿ 8 ಹೂಗಳಿವೆ, ಈಗ 3 ಹೂಗಳು ಕೆಳಗೆ ಬಿದ್ದಿವೆ. ಹಾಗಾದರೆ ಈಗ ಗಿಡದಲ್ಲಿ ಎಷ್ಟು ಹೂಗಳಿವೆ ಅಂದಾಗ ಮಗು ಯೋಚನೆ ಮಾಡಿ ಮೌಖಿಕವಾಗಿ ಉತ್ತರ ನೀಡಿದರೆ ಸಾಕು. ಇದಕ್ಕೆ 2 ಅಂಕ. ಅದೇ ರೀತಿಯಲ್ಲಿ ಮರದ ಮೇಲೆ 7 ಪಕ್ಷಿ ಕುಳಿತಿವೆ, ಅದರಲ್ಲಿ 4 ಪಕ್ಷಿ ಹಾರಿ ಹೋಗಿವೆ. ಈಗ ಮರದ ಮೇಲೆ ಎಷ್ಟು ಪಕ್ಷಿಗಳಿವೆ? ಇದು ಮೌಖಿಕ ಪ್ರಶ್ನೆ. ಇದಕ್ಕೆ 2 ಅಂಕ. ಒಟ್ಟಾರೆ 4 ಅಂಕ ಮೌಖಿಕ ಪ್ರಶ್ನೆಗಳಿಗೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಒಂದು ಭಾಗದಲ್ಲಿ ಅಂದರೆ ಎ ಭಾಗದಲ್ಲಿ ಲೆಕ್ಕವನ್ನು ಕೊಟ್ಟಿದ್ದೀನಿ, ಬಿ ಭಾಗದಲ್ಲಿ ಅದಕ್ಕೆ ಸಂಬಂಧಿಸಿದ ಉತ್ತರವನ್ನು ಕೊಟ್ಟಿದ್ದೀನಿ. ಮಕ್ಕಳು ಸರಿ ಹೊಂದುವ ಉತ್ತರವನ್ನು ಹೊಂದಿಸಬೇಕಾಗ್ತದೆ. ಇದಕ್ಕೆ 5 ಅಂಕ. ಮೂರನೇ ಮೇನ್ ಪ್ರಶ್ನೆ, ಕೆಳಗಿನ ಚಿತ್ರಗಳಿಗೆ ಹೇಳಿರುವ ಸಂಖ್ಯೆಗಳಂತೆ ವೃತ್ತ ಹಾಕಿ ಗುಂಪು ಮಾಡಿ ಅಂತಿದೆ. ಸೊ ಇದಕ್ಕೆ ಒಂದು ಪ್ರಶ್ನೆಗೆ 1 ಅಂಕದಂತೆ ಒಟ್ಟಾರೆ 2 ಅಂಕ. ಸೊ ಇಲ್ಲಿ ಕಾಣ್ತಿರ್ಬೋದು, ಚೆಂಡುಗಳಿದೆ, ಎಲೆಗಳನ್ನು ಕೊಟ್ಟಿದ್ದೀನಿ. ಸೊ ಮಕ್ಕಳು ಸೂಚಿಸಿದಂತೆ 2ರ ಗುಂಪು, 4ರ ಗುಂಪು ಮಾಡಿ ವೃತ್ತವನ್ನು ಹಾಕಬೇಕಾಗುತ್ತೆ.
ಮೂರನೇ ಗುಂಪು, ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸು. ಸೊ ಒಂದು ಪ್ರಶ್ನೆಗೆ 2 ಅಂಕದಂತೆ. ಮಕ್ಕಳು ಒಂದೇ ಸಂಖ್ಯೆ 3 ಬಾರಿ ಬರೆದಿದೆ, ಅದನ್ನು ಮಕ್ಕಳು ಕೂಡಿಸಿ ಮೊತ್ತವನ್ನು ಬರೀಬೇಕಾಗತ್ತೆ. ಎರಡನೇ ಪ್ರಶ್ನೆ 2ನ್ನು 5 ಬಾರಿ ಬರೆದಿದೆ, ಅದನ್ನು ಸಂಕಲನ ಮಾಡಿ ಮೊತ್ತವನ್ನು ಕಂಡು ಹಿಡಿದು ಬರೀಬೇಕಾಗತ್ತೆ. ಸೊ ಈ ರೀತಿಯಾಗಿ ಮಕ್ಕಳು ಒಂದು 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪೂರ್ಣಗೊಳಿಸಬೇಕಾಗತ್ತೆ. ನೋಡಿದ್ರಲ್ಲ ವಿಡಿಯೋ? ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನೀವು ನನಗೆ ಪ್ರೋತ್ಸಾಹ ನೀಡಿದಾಗೆ ಆಗುತ್ತೆ. ಧನ್ಯವಾದ.